ಇನ್ನು ಮುಡಾ ಕೇಸ್ನಲ್ಲಿ ತನಿಖೆಗೆ ಆದೇಶ ಕೊಟ್ಟ ಬಳಿಕ ಸಿಎಂ ಸಿದ್ದರಾಮಯ್ಯ ಇವತ್ತು ಮೈಸೂರಿಗೆ ಎಂಟ್ರಿ ಕೊಟ್ಟಿದ್ರು. ಒಂದ್ ಕಡೆ ಸಿಎಂ ಪರ ಕಾಂಗ್ರೆಸ್ ಕಾರ್ಯಕರ್ತರು ಅಭಿಯಾನ ನಡೆಸಿದ್ರೆ ಬಿಜೆಪಿ ರಾಜೀನಾಮೆಗೆ ಆಗ್ರಹಿಸಿದ್ರು. ಹಗರಣದ ಅಖಾಡ ಮೈಸೂರಿನಲ್ಲಿ ದೊಡ್ಡ ಹಂಗಾಮ ಸೃಷ್ಟಿ ಮಾಡಿತ್ತು.
ಸಿಎಂ ಪರ ಅಭಿಯಾನ, ಮುಖ್ಯಮಂತ್ರಿಗಳ ಪರ ಜೈಕಾರ, ಮತ್ತೊಂದು ಕಡೆ ಸಿಎಂ ವಿರುದ್ಧ ಧಿಕ್ಕಾರದ ಕೂಗು, ರಸ್ತೆಗಿಳಿದವರ ಬಂಧನ. ಅಷ್ಟೇ ಅಲ್ಲ, ಸಿಎಂ ಆಪ್ತನಿಗೆ ಘೇರಾವ್ ಹಾಕಿದ ಪ್ರಸಂಗವೂ ನಡೀತು. ಮೂಡ ಹಗರಣದ ಕೇಂದ್ರ ಸ್ಥಾನ ಆಗಿರೋ ಮೈಸೂರು ಇಂದು ಹಲವು ಹೈಡ್ರಾಮಾಗಳಿಗೆ ಸಾಕ್ಷಿಯಾಗಿತ್ತು. ತವರು ಜಿಲ್ಲೆ ಮೈಸೂರಿಗೆ ವಾರಕ್ಕೊಮ್ಮೆಯಾದರೂ ಸಿಎಂ ಆಗಮಿಸ್ತಾರೆ. ಆದ್ರೆ ಇವತ್ತಿನ ಭೇಟಿ ಡಿಫರೆಂಟ್ ಆಗಿತ್ತು. ಮೂಡ ಹಗರಣದ ಆರೋಪ ಸಿಎಂ ಹೆಗಲ ಮೇಲಿತ್ತು. ಆದ್ರೆ ಬೆಂಬಲಿಗರು ಮಾತ್ರ ಸಿಎಂ ಪರ ಗಟ್ಟಿಯಾಗೇ ನಿಂತಿದ್ರು. ಸಿಎಂ ಪರ ಅಭಿಯಾನದಲ್ಲಿ ಆಪ್ತ ಮರಿಗೌಡ ಕೂಡ ಭಾಗಿಯಾಗಿದ್ರು. ಮರಿಗೌಡ ಕಾಣ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರೇ ರೊಚ್ಚಿಗೆದ್ದಿದ್ರು. ಸಿಎಂ ಈ ಸ್ಥಿತಿಗೆ ನೀನೇ ಕಾರಣ ಅಂತ ಆಕ್ರೋಶ ಹೊರಹಾಕಿದ್ರು. ಮರಿಗೌಡ ಅಲ್ಲಿಂದ ಕಾಲ್ಕಿತ್ರು. ಇದು ಸಿಎಂ ಪರ ಹೋರಾಟವಾದ್ರೆ ಇತ್ತ ಮೈಸೂರಿನ ಬಿಜೆಪಿ ಕಚೇರಿ ಬಳಿ ಕೇಸರಿ ಪಡೆ ಜಮಾಯಿಸಿತ್ತು. ರಾಜೀನಾಮೆಗೆ ಆಗ್ರಹಿಸಿ ಸಿಎಂ ಕಾರ್ಯಕ್ರಮಕ್ಕೆ ಮುತ್ತಿಗೆ ಹಾಕಲು ಸಜ್ಜಾಗಿತ್ತು. ಆದ್ರೆ ಅದಕ್ಕೂ ಮುನ್ನವೇ ಪೊಲೀಸರು ಅವರನ್ನ ವಶಕ್ಕೆ ಪಡೆದ್ರು. ಈ ವೇಳೆ ಕೂಡ ಹೈಡ್ರಾಮಾ ನಡೀತು. ಗೋಧ್ರಾ ಘಟನೆಯಲ್ಲಿ ಮೋದಿ ರಾಜೀನಾಮೆ ಕೊಟ್ಟಿದ್ರ? ಸಿಎಂ ಪ್ರಶ್ನೆ. ಮೋದಿ ವಿರುದ್ಧ ಎಫ್ಐಆರ್ ಆಗಿರ್ಲಿಲ್ಲ, ಸಿಟಿ ರವಿ ಟಾಂಗ್. ಅತ್ತ ಬಿಜೆಪಿ ಕಾರ್ಯಕರ್ತರು ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡ್ತಿದ್ರು. ಮೈಸೂರಿನಲ್ಲೇ ಟಾಂಗ್ ಕೊಟ್ಟ ಸಿಎಂ ನಾನು ರಾಜೀನಾಮೆ ಕೊಡಲ್ಲ ಅಂತ ಮತ್ತೊಮ್ಮೆ ಹೇಳಿದ್ರು. ಗೋಧ್ರಾ ಘಟನೆಯಾದಾಗ ಮೋದಿ ರಾಜೀನಾಮೆ ಕೊಟ್ಟಿದ್ರಾ ಅಂತ ಪ್ರಶ್ನಿಸಿದ್ರು. ಇದಕ್ಕೆ ಟಾಂಗ್ ಕೊಟ್ಟಿರೋ ಸಿಟಿ ರವಿ ಮೋದಿ ವಿರುದ್ಧ ಎಫ್ಐಆರ್ ಆಗಿರ್ಲಿಲ್ಲ ಅಂತ ಕುಟುಕಿದ್ರು.
ರಾಜೀನಾಮೆ ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡೋದು? ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು ರಾಜೀನಾಮೆ ಕೊಡೋದು. ಅವ್ರು ಮುಖ್ಯಮಂತ್ರಿ ಆಗಿರುವಾಗ ಗೋಧ್ರಾ ಇನ್ಸಿಡೆಂಟ್ ನಡೀತಲ್ಲ, ಆಗ ರಾಜೀನಾಮೆ ಕೊಟ್ಟಿದ್ರ? ಎಷ್ಟು ಜನ ಸತ್ತೋದ್ರು ಆಗ?
ಗೋಧ್ರಾದಲ್ಲೂ ಮೋದಿಯವರ ಮೇಲೆ ಎಫ್ I R ದಾಖಲು ಆಗಿರಲಿಲ್ಲ. ಅವತ್ತು ಮುಖ್ಯಮಂತ್ರಿ ಆಗಿದ್ರು ಅನ್ನೋ ಕಾರಣಕ್ಕೆ ಅವ್ರ ಹತ್ರ ಕೆಲವು ಮಾಹಿತಿಯನ್ನ ಪಡೆದಿತ್ತು. ಬಿಟ್ಟರೆ ಅವ್ರ ಮೇಲೆ ಯಾವ ಎಫ್ I R ದಾಖಲಾಗಿರಲಿಲ್ಲ.
ಇನ್ನು ಸಿದ್ದರಾಮಯ್ಯ ರಾಜೀನಾಮೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಹ ಮೋದಿ ಅಮಿತ್ ಶಾ ಕಡೆಯೇ ಪೊಟ್ಟು ಮಾಡಿದ್ರು. ಕಾಂಗ್ರೆಸ್ ಡ್ಯಾಮೇಜ್ ಮಾಡೋದು ಬಿಜೆಪಿ ಉದ್ದೇಶ ಅಂತ ವಾಗ್ದಾಳಿ ನಡೆಸಿದ್ರು.
When Godhra incident happened, whether Modi ji has resigned, your interest is to damage the Congress party, not the individual. He may be here today or may not be. Party will continue.
ಬಿಎಸ್ವೈ ಬೇಲ್ ಮೇಲಿದ್ದಾರೆಂದ ಎಂಬಿ ಪಾಟೀಲ್ಗೆ ಜಾರಕಿಹೊಳಿ ಪಂಚ್.
ಯಡಿಯೂರಪ್ಪ ಅವ್ರು ಬೇಲ್ ಮೇಲಿದ್ದಾರೆ. ಒಂದು ಅಲ್ಲಿ ಅಲ್- ಅಲ್ಲಂ ಪಾಷಾ ಕೇಸ್ನಲ್ಲಿ ಬೇಲ್ ಮೇಲಿದ್ದಾರೆ. Not to arrest ಅಂತ ಹೇಳಿ ನನ್ನ ಮನೆ ಕೊಟ್ಟರು. ಅಲ್ಲಂ ಪಾಷಾ ಬರೀದಾರ ಹತ್ರ ಕೊಟ್ಟರು. ಒಂದು ಕೇಸ್ನಲ್ಲಿ ನಿರಾಣಿ ಅವರು ಒಂದು ಇದು ಕೊಟ್ಟರು, not to arrest ಅಂತ ಹೇಳಿ ಬೇಲ್ ಮೇಲಿದ್ದಾರೆ.
ಯಡಿಯೂರಪ್ಪನ ಕೇಸ್ನಲ್ಲಿ ಅವ್ರು ಏನು ಮಾತಾಡೋದು ಅದನ್ನ ಶಬ್ದ ಪ್ರತಿಯೊಂದು ನೆನಪು ಮಾಡ್ಕೊಂಡು ಡಿಸಿಷನ್ ತೊಗೋದು ಹೇಳಿದ್ರು. ಅವರು ತಿಳುವಳಿಕೆ ಅದ್ರ ಒಬ್ಬ ಮಾಸ್ ಲೀಡರ್ ಅದನ. ಅವರು ಭಾಳಷ್ಟು ತೆಗ್ದು ನೋಡಿದ್ದಾರೆ, ಅವರು ಭಾಳ ಹೋರಾಟ ಮಾಡಿದ್ದಾರೆ. ಅವ್ರಿಗೆ ಏನು ಮುಜುಗರ ಆಗೋದು ಈ ಸಂದರ್ಭ ಹೇಳೋದು ತಪ್ಪು. ಅವ್ರನ್ನ ಅವರು ನಿರ್ಣಯ ತೊಗೋಬೇಕಂತ, ಒಳ್ಳೆ ನಿರ್ಣಯ ತೊಗೋಬೇಕಂತ ನಾನು ಒಂದು ಆಶಿಸ್ತೀನಿ.
ಮೈಸೂರಿನಲ್ಲಿ ಎಫ್ಐಆರ್ ದಾಖಲಾಗಿರೋದು ಬಿಜೆಪಿ ಹೋರಾಟಕ್ಕೆ ಪವರ್ ಬಂದಂತಾಗಿದೆ. ಆದರೆ ತನಿಖೆಯಾದರೂ ಸಿಎಂ ಪಾತ್ರವಿಲ್ಲ. ಹೀಗಾಗಿ ರಾಜೀನಾಮೆ ಪ್ರಶ್ನೆ ಇಲ್ಲ ಅಂತ ಕೈ ನಾಯಕರು ಸಮರ್ಥಿಸಿಕೊಳ್ತಿದ್ದಾರೆ. Bureau report, T V nine.